ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಕಾರು ಸೀಸ್ ಆಗಿದೆ. ಸಣ್ಣ ನೀರಾವರಿ ಇಲಾಖೆ ಗುತ್ತಿಗೆದಾರರ ಹಣ ಪಾವತಿಸಲು ವಿಳಂಬವಾಗಿದ್ದ ಕಾರಣ ಬಡ್ಡಿ ಸಮೇತ ಒಂದು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ಬಾಕಿ ಬಿಲ್ ಪಾವತಿಸದ್ದಕ್ಕೆ ಬೆಳಗಾವಿಯ ಡಿಸಿಯ ಕಾರನ್ನ ಸೀಸ್ ಮಾಡಲಾಗಿದೆ. ಬೆಂಗಳೂರು ಹೈಕೋರ್ಟ್ ಆದೇಶದ ಮೇರೆಗೆ ಡಿಸಿ ಸರ್ಕಾರಿ ಕಾರು ಸೀಸ್ ಆಗಿದೆ. ದೂದ್ಗಂಗಾ ವೇದಗಂಗಾ ನದಿಗೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿ ಮಾಡಿದಂತಹ ಗುತ್ತಿಗೆದಾರ ಆತ.
ಒಂದೇ ಸೆಕೆಂಡ್ ಸರ್, ಒಂದು ಎರಡು ನಿಮಿಷ ಮುಗಿಸೇ ಬಿಡ್ತದೆ ಸರ್.
ಇದಕ್ಕೆ ಸಾಹೇಬ್ರು ಬಿಲ್ ಮಾಡ್ತಿದ್ದಾರೆ.
ಹೌದಾ?
ಅಂದ್ರೆ ಸರ್, ಈಗ ವಸ್ತು ನಿಮ್ಮ ನಿಮಗೆ ಬಿಟ್ಟಿದ್ರು ಸರ್, ಯಾವ್ದಾದ್ರು ವಸ್ತು ನೀವು ಸ- ನೀವು ಕಬ್
ಇಲ್ಲ ಇಲ್ಲ, ಕೋರ್ಟ್ನಾಗ ಬರ್ದಿರ್ತೇವೆ. Car, J C B, vehicle, almirah, furniture ಎಲ್ಲ ಬರ್ದಿರ್ತೀವಿ.
ಹಾಂ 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 ಅಂದ್ರೆ ಅದು ವ್ಯ-
ಅದ್ರಾಗ ಕೋಟಿ ಒಂದು ಕೋಟಿ ರೂಪಾಯಿದ ಏನೇನು ಆಸ್ತಿ ಜಪ್ತು ಮಾಡ್ಬೋದು, ಒಂದೂವರೆ ಕೋಟಿ ರೂಪಾಯಿ.
ಹಾಂ ಹಾಂ ಹಾಂ
ಈಗ ನಾನು ಬರೀ ಒಂದು ಹದಿನೈದು ಲಕ್ಷ ಇದಿಲ್ಲ ಈ ಗಾಡಿ ಇದ್ದಿಲ್ಲ, ಎಷ್ಟು ಮಾಡಿದ್ದೀನಿ.
ಹಾಂ ಹಾಂ
ಇದನ್ನ
ಕೋರ್ಟ್ನವರ ಸ್ಪೆಷಲ್ ಇದು ಇದು ಬರ್ತಾರೆ ಸ್ಪೆಷಲ್.
ಹಾಂ ಹಾಂ ಈ ಇನ್ ಕೇಸ್ ಅವ್ರ ಗಾಡಿ ವಾಪಸ್ ಬೇಕಾದ್ರೆ ಅವ್ರ ದುಡ್ಡು
ದುಡ್ಡು
ಅಂತೂ.
ಕಟ್ಟಿ. ಹಾಂ ಹಾಂ ದುಡ್ಡು ಕಟ್ಟಬೇಕು.
ಕಟ್ಟಿಬಾರ್ದು, ದುಡ್ಡು ಕಟ್ಟಬೇಕು ಅವ್ರು. ದುಡ್ಡು ಆಗ ಹೈಕೋರ್ಟ್ ಆದೇಶ ಮಾಡಿದ್ದಾರೆ, ಅರ್ಧ ತು ಒಂದು ಲಕ್ಷ ರೂಪಾಯಿ ಮತ್ತೆ ಬಡ್ಡಿ ಅದ್ರ ಮ್ಯಾಗ ವಿತ್ ಬಡ್ಡಿ.
ವಿತ್ ಬಡ್ಡಿ ವಿತ್ ಬಡ್ಡಿ ಆದ್ರೆ ಎಷ್ಟಾಗುತ್ತೆ?
ಅಲ್ಲ ಅಲ್ಲ, ವಿತ್ ಬಡ್ಡಿ ಒಂದು ಕೋಟಿ ಮೂವತ್ತೊಂದು ಲಕ್ಷ ಇಪ್ಪತ್ನಾಲ್ಕು ಇಸ್ವಿವರೆಗೆ ಇತ್ತು. ಈಗ ಇಪ್ಪತ್ತೈದನೇ ಇಸ್ವಿವರೆಗೆ ಮಾಡಿರೋ ಕಾಂಟ್ರಾಕ್ಟರ್ ಅಂತ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಟೆಂಡರ್ ಮುಖಾಂತರ ಕೆಲಸ ಕೊಟ್ಟಿದ್ರು. ಟೆಂಡರ್ ಮುಖಾಂತರ ಕೆಲಸ ಕೊಟ್ಟಿರ್ತಾರೆ ಅವಾಗ. ಆ ಟೆಂಡರ್ ಮುಖಾಂತರ ಅವ್ರ ಕೆಲಸ. ಗಣೇಶ್ ಕಾಮತ್, ಸ್ವರ್ಗೀಯ ನಾರಾಯಣ ಗಣೇಶ್ ಕಾಮತ್, ಗಣೇಶ್ ಕಾಮತ್ ಅವರು ಈಗ ಸದ್ಯ ಇಲ್ಲ.
ನಾರಾಯಣ
ಅವರ ವಾರಸ್ದಾರ್ ಕರೆಸಿನ ಕೇಸ್ ಮಾಡ್ತಾರೆ.
ಕಾಮತ್ ಸರ್, ಸಣ್ಣ ನೀರಾವರಿ ಇಲಾಖೆ ಸರ್ ಅದು.
ಸಣ್ಣ ನೀರಾವರಿ ಇಲಾಖೆಯಿಂದ ದೂದ್ ಗಂಗಾ ಹೊಳಿ ಮೇಲೆ ಬ್ಯಾರೇಜ್ ಕಟ್ಟುವ ಕೆಲಸ ಇತ್ತು. ಸಿಮೆಂಟ್ ಕೊಟ್ಟಿಲ್ಲ ಮತ್ತು ಮೂರುವರೆ ವರ್ಷ ತಡ ಆಗಿದ್ದು ಕೆಲಸಕ್ಕೆ. ಆ ಮೂರುವರೆ ವರ್ಷ ತಡ ಆಗಿದೆ ಕಾರಣ ಏನೇನು ಬರ್ತಕ್ಕದ್ದು ಕ್ಲೇಮ್ ಅವ ಅವು ಎಲ್ಲ ಬಂದಿತ್ತು.